ರೌಂಡ್ನ ಪರ್ಫೆಕ್ಟಾಗಿ ಯಾವ ರೀತಿ ರೊಟೇಷನ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಗಮನವಿಟ್ಟು ಕೇಳಿ ನೀವು, ಓಕೆನಾ? ಇಲ್ಲಿಗೆ ನಮಗೆ 8.5 ಇಂಚು ಬೇಕು. ಆರ್ಮೋಲ್ ರೌಂಡ್ 17 ಇಂಚಿನ ಆರ್ಮೋಲ್ ರೌಂಡ್ ಇದೆ, 8.5 ಇಂಚು ಬರಬೇಕು. ಎಷ್ಟು ಬರ್ತಾ ಇದೆ? 8 ಇಂಚು. 16 ಇಂಚಿನ ಲೆಂತ್. ಸೊ ಹಾಫ್ ಇಂಚ್ ಮಾರ್ಜಿನ್ನ ಬೇಕಾದರೆ ತೆಗೆದುಕೊಳ್ಳಿ. ಸೊ 16 ಇಂಚಿನ ಲೆಂತ್ ಎರಡೂ ಕಡೆ ಸ್ಟ್ರೇಟಾಗಿ ಬರಲಿಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ರೀತಿ ಲೈನ ಡ್ರಾ ಮಾಡ್ಕೊಳ್ಳಿ. ಇದಾಗುತ್ತೆ ಶೋಲ್ಡರ್ ಲೈನ್ ಆಗುತ್ತೆ. ಯಾವಾಗ ನಾವು ಲೆಂತನ್ನು ಕನ್ಸಿಡರ್ ಮಾಡ್ಕೊಳ್ತೀವಿ, ಇದು ಶೋಲ್ಡರ್ ಲೈನ್ಗೆ ಬರುತ್ತೆ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದೇ ಡೀಪ್. ಡೀಪ್ ನಾವು ಎಷ್ಟು ಇಟ್ಕೊಳ್ಳೋಣ ಈ ಬ್ಲೌಸಲ್ಲಿ ಅಂದರೆ 12 ಇಂಚಿನ ಡೀಪನ್ನು ನಾವು ಇಟ್ಕೊಳ್ಳೋಣ, ಓಕೆನಾ? 12 ಇಂಚಿನ ಡೀಪ್ ಇಟ್ಕೊಂಡಾಗ ಏನೆಲ್ಲ ವ್ಯತ್ಯಾಸ ಆಗುತ್ತೆ ಗಮನಿಸಿ. 12 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಹಾಕ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ಇವರ ಶೋಲ್ಡರ್ ಇದೆ, 16 ಇಂಚಿನ ಶೋಲ್ಡರ್ ಇದೆ. ಸೊ 16 ಇಂಚು ಅಂದರೆ 8 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಈಗ 12 ಇಂಚನ್ನ ನಾವು ತೆಗೆದಿದ್ದೀವಿ. ಸೊ ಪ್ರತಿ ಒಂದು ಇಂಚಿಗೆ ಕಾಲು ಇಂಚು ಅಂತಂದರೆ 1 2 3 4 ಇಂಚಿಗೆ 1 ಇಂಚು ಮೈನಸ್ ಆಗುತ್ತೆ, 8 ಇಂಚಿಗೆ 2 ಇಂಚು ಮೈನಸ್ ಆಗುತ್ತೆ, 12 ಇಂಚಿಗೆ 3 ಇಂಚು ಮೈನಸ್ ಆಗುತ್ತೆ, ಓಕೆನಾ? 8 ಇಂಚಿಗೆ 3 ಇಂಚನ್ನು ಮೈನಸ್ ಮಾಡಿದ್ವಿ. ಈಗ ಏನು ಮಾಡಬೇಕು, ಹಾಫ್ ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಬೇಕು. ಯಾಕಂದರೆ ನಾವು ರೆಡಿ ಇಟ್ಕೊಳ್ತಕ್ಕಂಥ, ಸೊ ಮಾರ್ಜಿನ್ನ ಇಟ್ಕೊಂಡಿರಲ್ಲ. ಸೊ ಹಾಫ್ ಇಂಚ್ ಮಾರ್ಜಿನ್ನ ಆ್ಯಡ್ ಮಾಡಿದ್ರೆ ನಮಗೆ 5.5 ಇಂಚು ಬಂತು. ಸೊ ಇವರಿಗೆ ಶೋಲ್ಡರ್ ಪಟ್ಟಿ ಎಷ್ಟು ಬೇಕಾಗತ್ತೆ ಅಂದರೆ 2 ಇಂಚಿನ ಪಟ್ಟಿ ಬೇಕಾಗತ್ತೆ, ಓಕೆನಾ? ಡೀಪ್ ಜಾಸ್ತಿ ಇರೋದ್ರಿಂದ ಪಟ್ಟಿ ಕಡಿಮೆ ಇಟ್ಟರೆ ಶೋಲ್ಡರ್ ಡ್ರಾಪ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪಟ್ಟಿ 2 ಇಂಚಿಗೆ ಪ್ರಿಪೇರ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. 1.5 ಇಂಚು ಇಟ್ಕೊಂಡ್ರು ಕೂಡ ಏನೂ ತೊಂದರೆ ಇಲ್ಲ. So half inch margin. So overall ಎಷ್ಟು ಮೈನಸ್ ಆಯಿತು? 3 ಇಂಚು ಮೈನಸ್ ಆಯಿತು. ಬರ್ತಕ್ಕಂಥದ್ದು 2.5 ಇಂಚು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿ ನಾವೇನು ಮಾಡಬೇಕು, ಬ್ರಾಡ್ನೆಸ್ ಬೇಕು ಅಂತಂದರೆ ಕೆಳಗಡೆ 3 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು, ಓಕೆನಾ, ಎಕ್ಸಾಕ್ಟ್ಲಿ ಏನು ಮಾಡಬೇಕು, ಈ ರೀತಿ ಡ್ರಾ ಮಾಡ್ಕೊಳ್ಬೇಕು. ಈ ರೀತಿ ಪರ್ಫೆಕ್ಟ್ ಆಗಿರುವಂಥ ಕರ್ವ್ ಶೇಪ್ ಅಂತಕ್ಕದ್ದು ಬರುತ್ತೆ ಡೀಪ್ ನೆಕ್ ಬ್ಲೌಸ್ಗಳಲ್ಲಿ. ಇದಾದ ನಂತರ ಸೇಮ್ 5.5 ಏನು ಬಂದಿದೆ ಅದನ್ನೇ ಮುಂದ್ಗಡೆ ಇಟ್ಕೊಂಡು ಎಕ್ಸ್ಟೆನ್ಷನ್ನ ಆರ್ಮೋಲ್ ಡೌನಿಂಗೋಸ್ಕರ ಮಾಡ್ಕೊಳ್ಳಿ, ಓಕೆನಾ? ಆರ್ಮೋಲ್ ಡೌನಿಂಗೋಸ್ಕರ 5.5 ಇಂಚನ್ನು ಡ್ರಾ ಮಾಡ್ಕೊಳ್ಳಿ, ಇದೊಂದು ಲೈನ್ ಹಾಕ್ಕೊಳ್ಳಿ. ಇದಾದ ನಂತರ ವೆಸ್ಟ್ ಇವ್ರದ್ದು ಎಷ್ಟಿದೆ ಅಂತಂದರೆ ನಮಗೆ 8.5 34 ಇಂಚಿನ ವೆಸ್ಟ್ ಇದೆ. ಎಷ್ಟಿದೆ? 34ನ ವೆಸ್ಟ್ ಇದೆ, 38 ಅಪ್ಪರ್ ಚೆಸ್ಟ್ ಇದೆ. ಇದ್ರ ಪ್ರಕಾರ ಮಾರ್ಕಿಂಗನ್ನು ಮಾಡ್ಕೊಳ್ತೀವಿ. 8.5 ಇಂಚಿಗೆ ಒಂದು ಮಾರ್ಕು ಪ್ಲಸ್ 1 ಇಂಚು ಟಕ್ಸ್ಗೋಸ್ಕರ ಪ್ಲಸ್ ಮಾರ್ಜಿನ್ಗೋಸ್ಕರ 1.5 ಇಂಚು, ಓಕೆನಾ? ಇಲ್ಲಿ 8.5 ಇಂಚ್ ಇರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಸೇಮ್ ಎಷ್ಟು 5.5 ಇಂಚ್ ಇಟ್ಕೊಂಡಿದ್ವಲ್ವ, ಸೊ ಅದೇ ರೀತಿ ನಾವೇನು ಮಾಡ್ತಾ ಇದ್ದೀವಿ, 5.5 ಇಂಚಿಗೆ ಇನ್ನೊಂದು ಮಾರ್ಕನ್ನು ಹಾಕೊಳ್ತಾ ಇದ್ದೀವಿ.
5.5ಗೆ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ಇಲ್ಲಿಂದ ನಮಗೆ ಬರ್ತಕ್ಕಂಥದ್ದು ಎಷ್ಟು ಇಂಚು? 3 ಇಂಚಿಗೆ ಬರುತ್ತೆ, ಇಲ್ಲಾಂದ್ರೆ 3.5 ಇಂಚಿಗೆ ಮಾರ್ಕ್ ಹಾಕೋಬೇಕು. 3 ಇಂಚಿಗೆ ಒಂದು, 3.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇದು ನಿಮಗೆ ಆರ್ಮೋಲ್ ರೌಂಡ್ನ ಪರ್ಫೆಕ್ಟಾಗಿ ಯಾವ ರೀತಿ ರೊಟೇಷನ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಗಮನವಿಟ್ಟು ಕೇಳಿ ನೀವು, ಓಕೆನಾ? ಇಲ್ಲಿಗೆ ನಮಗೆ 8.5 ಇಂಚು ಬೇಕು ಆರ್ಮೋಲ್ ರೌಂಡ್. 17 ಇಂಚಿನ ಆರ್ಮೋಲ್ ರೌಂಡ್ ಇದೆ, 8.5 ಇಂಚು ಬರಬೇಕು. ಎಷ್ಟು ಬರ್ತಾ ಇದೆ? 8 ಇಂಚು ಬರ್ತಾ ಇದೆ. ಇದನ್ನು ಕ್ಲಿಯರಾಗಿ ತಿಳ್ಕೊಳ್ಳಿ. 5.5 ಇಂಚು ಶೋಲ್ಡರ್ ಆರ್ಮೋಲ್ ಡೌನಿಂಗನ್ನು ನಾವು ಮಾಡಿಕೊಂಡಾಗ ನಮಗೆ ಆಗ್ತಕ್ಕಂಥದ್ದು ಎಷ್ಟು ಇಂಚು? 8 ಇಂಚು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟು? 8.5 ಇಂಚು ಬೇಕು. ಸೊ ಇವಾಗ ಎಷ್ಟು ಮಾಡಬೇಕು? ಹಾಫ್ ಇಂಚು ಡೌನಿಂಗನ್ನು ಮಾಡ್ಕೋಬೇಕು. ಅಂದರೆ 6 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. 6 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾವೇನು ಮಾಡಬೇಕು? ಇನ್ನೊಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆರ್ಮೋಲ್ ಡೌನಿಂಗ್ ಎಷ್ಟು ಇಂಪಾರ್ಟೆಂಟು, ನಾವು ಯಾವ ರೀತಿ ಕನ್ಸಿಡರ್ ಮಾಡಬೇಕು. ಇಲ್ಲಿಂದ ನಮಗೆ ಬೇಕಾಗಿರ್ತಕ್ಕಂಥದ್ದು ಸ್ಲಿಮ್ ಆಗಿದ್ದಾರೆ ಅಂದರೆ 3 ಇಂಚ್ ಬೇಕು, ಫ್ಯಾಟ್ ಇದ್ದಾರೆ ಅಂದರೆ 3.5 ಇಂಚ್ ಬೇಕು. ಇದಕ್ಕಿಂತ ಜಾಸ್ತಿ ಬೇಡ. 40 ಪ್ಲಸ್ 44 45 ಇದೆ ಅಂದಾಗ ಮಾತ್ರ 4 ಇಂಚಿಗೆ ಪ್ರಿಪ್ರೇಷನ್ನ ಕೊಡಿ, ಇಲ್ಲ ಅಂದರೆ ಪ್ರಿಪ್ರೇಷನ್ನ ಕೊಡುವ ಅವಶ್ಯಕತೆ ಇಲ್ಲ. ಇಷ್ಟಕ್ಕೆ ಇಟ್ಕೊಳ್ಬೇಕು. ಇಷ್ಟಕ್ಕೆ ಆರ್ಮೋಲ್ ಡೌನ್ ಇಟ್ಕೊಂಡು ಇಲ್ಲಿ ನೀವೇನು ಮಾಡಬೇಕು, ಇದೇ ರೀತಿ ಶೇಪನ್ನು ಕೊಡಿ. ಓಕೆನಾ? ಕೊಟ್ಟು ಈಗ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬರ್ತಾ ಇದೆ. 8.5 ಇಂಚು ಇಲ್ಲಿಗೆ ಬರ್ತಾ ಇದೆ. ಓಕೆನಾ? ನಾನು ಹೇಳಿದ್ನಲ್ಲ ನಿಮಗೆ, ಸ್ಲಿಮ್ ಆಗಿದ್ರೆ 3 ಇಂಚಿಗೆ ಕನ್ಸಿಡರ್ ಮಾಡ್ಕೊಳ್ಳಿ, ಸ್ಲಿಮ್ ಇಲ್ಲ ಅಂದರೆ 38 ಅಪರ್ ಚೆಸ್ಟ್ ಇರೋದ್ರಿಂದ 3.5 ಇಂಚಿಗೆ ಕನ್ಸಿಡರ್ನ ಮಾಡ್ಕೊಳ್ಬೇಕು. 32 ಇದೆ, 30 ಇದೆ ಅಂದರೆ ಮಾತ್ರ ನೀವು 3 ಇಂಚಿಗೆ ಕನ್ಸಿಡರ್ ಮಾಡ್ಕೊಳ್ಳಿ. ಓಕೆನಾ? ಈಗ ನಾವಿಲ್ಲಿ ಅಪ್ಪರ್ ಚೆಸ್ಟ್ಗೆ ಎಷ್ಟು ಬರ್ತಾ ಇದೆ, ನಮಗೆ ಆಕ್ಚುಲಿ ಎಷ್ಟು ಬೇಕು? 9 4 36, 9.5 ಇಂಚ್ ಬೇಕು. ಈಗ ಇದಕ್ಕೇನು ಮಾಡಬೇಕು, ನಾವು ಮಾರ್ಕನ್ನು ಹಾಕೋಬೇಕು. ಓಕೆನಾ? ಓಕೆನಾ? ವೆರಿ ಸಿಂಪಲ್ ಆಗಿ ನಿಮಗೆ ಆರ್ಮೋಲ್ ರೌಂಡ್ ಯಾವ ರೀತಿ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಯಾಕಂದ್ರೆ ಆರ್ಮೋಲ್ ಡೌನಿಂಗ್ ಸಾಕಷ್ಟು ಜನಕ್ಕೆ ಕನ್ಫ್ಯೂಸ್ ಆಗ್ತಾ ಇದೆ. ಈ ಮೆಥಡಲ್ಲೂ ಕೂಡ ನೀವು ಆರ್ಮೋಲ್ ಡೌನ್ ಅನ್ನ ಮಾಡ್ಕೊಳ್ಬಹುದು. ಯಾವ್ಯಾವ ಮೆಥಡಲ್ಲಿ ಈಗ ನಿಮ್ಗೆ ತೋರಿಸಿದ್ದು ಒಂದು ಮೆಥಡ್, ಸಿಂಪಲ್ ವೇ ಮೆಥಡ್. ಇದು ಬಹಳ ಈಸಿಯಾಗಿ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರನೇ ವಿಡಿಯೋನ ಮಾಡಿರ್ತಕ್ಕಂಥದ್ದು.
ಓಕೆನಾ? ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನಾವು 5.5 ಇಂಚು ರೆಗ್ಯುಲರ್ ನಾವು ಇಷ್ಟು ಎಷ್ಟಿದೆ ಅಷ್ಟು ಇಟ್ಟಾಗ ನಮಗೆ ಬರ್ತಕ್ಕಂಥದ್ದು ಎಷ್ಟು ಬಂತು? 7.5 ಇಂಚು ಬಂತು. ಸಾಮಾನ್ಯವಾಗಿ 90% ಇಲ್ಲೇನು ವೇಸ್ಟ್ನ ಸುತ್ತಳತೆ ಏನಿರುತ್ತೆ ಅದೇ ಸುತ್ತಳತೆನೇ ಆರ್ಮೋಲ್ ರೌಂಡ್ ಆಗಿರುತ್ತೆ. ಇದನ್ನು ನೆನಪಿಟ್ಕೊಳ್ಳಿ. ನಿಮಗೆ ಆರ್ಮೋಲ್ ರೌಂಡ್ ಬ್ಲೌಸಲ್ಲಿ ಕನ್ಫ್ಯೂಸ್ ಆಗ್ತಾ ಇದೆ ನಿಮಗೆ ಅಂತಂದರೆ ನೀವು ಸಿಂಪಲ್ ಆಗಿ ಥಿಂಕ್ ಮಾಡಿ, ಇಲ್ಲಿ ಸೊಂಟದ ಸುತ್ತಳತೆ ಎಷ್ಟು ಬರ್ತಾ ಇದೆ ಡಾಟ್ನ ಬಿಟ್ಟು, ಯಾಕಂದ್ರೆ ಡಾಟ್ನ ಹಿಡ್ಕೊಂಡ್ರೆ ಗೊತ್ತಾಗಲ್ಲ, ಡಾಟ್ ಆಲ್ರೆಡಿ ಹಿಡಿದಿರ್ತಾರೆ. ಸೊ ಹಾಗಾಗಿ ಎಷ್ಟು ಬರುತ್ತೆ ಕರೆಕ್ಟಾಗಿ ಕನ್ಸಿಡರ್ ಮಾಡಿಕೊಂಡ್ರೆ ನಿಮಗೆ ಈ ಪಾರ್ಟ್ ಅಂತಕ್ಕಂಥದ್ದು ಗೊತ್ತಾಗತ್ತೆ. ಓಕೆನಾ? ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಕ್ಲಿಯರ್ ಆಗಿ ಬರುತ್ತೆ. ಆರ್ಮೋಲ್ ಡೌನಿಂಗ್ ಎಷ್ಟು ಇಳಿಸ್ಬೇಕು ನೀವು ಕನ್ಫ್ಯೂಸ್ ಆಗ್ತಾ ಇದ್ರೆ ಫಸ್ಟ್ ಒಂದು ಆರ್ಮೋಲ್ ಡೌನಿಂಗ್ ಅನ್ನ ಇಳಿಸ್ಕೊಳ್ಳಿ. ಶೋಲ್ಡರ್ ಎಷ್ಟಿದೆ ಅಷ್ಟಕ್ಕೆ ಇಳಿಸ್ಕೊಳ್ಳಿ. ಓಕೆನಾ? ಇಳಿಸ್ಕೊಂಡು ಮಾರ್ಕ್ ಹಾಕೊಂಡು ನೀವು ಈ ರೀತಿ 1.25 ಇಂಚು ನಿಮಗೆ ಆಟೋಮೆಟಿಕ್ ಅದೇನು ಬರ್ತಾ ಇದೆ 1.25 ಇಂಚು ಆಟೋಮೆಟಿಕ್ ಬರುತ್ತೆ. ಯಾವುದು ಫ್ರೆಂಚ್ ಕರ್ವ್ ಸ್ಕೇಲಿಂದ ನೀವು ಬಳಕೆನ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ 1.25 ಇಂಚಿಗೆ ಬರುತ್ತೆ. ಇಲ್ಲಾದರೂ ಚೆಕ್ ಮಾಡ್ಕೊಳ್ಳಿ, 1.25 ಇಂಚಿಗೆ ಬರುತ್ತೆ. ಓಕೆನಾ? ಮತ್ತೆ ಸಪ್ರೇಟ್ ಮಾರ್ಕ್ ಹಾಕುವ ಅವಶ್ಯಕತೆ ಇಲ್ಲ. ಈ ರೀತಿ ಇಟ್ಕೊಂಡು ನೀವು ಮಾಡ್ಕೊಂಡಾಗ. ಓಕೆನಾ? ಈಗ ಏನಾಯಿತು, ನಮಗೆ 8.5 ಇಂಚ್ ಬೇಕು. ಅದಕ್ಕೆ ನಾವೇನು ಮಾಡಿದ್ವಿ, ಹಾಫ್ ಇಂಚು ಡೌನಿಂಗನ್ನು ಮಾಡ್ಕೊಂಡು ಆರ್ಮೋಲ್ ಡೌನ್ 6 ಇಂಚ್ಗೆ ಮಾಡ್ಕೊಂಡಿವಿ. 6 ಇಂಚಿಗೆ ಮಾಡ್ಕೊಂಡಾಗ ಏನಾಯಿತು, ನಮಗೆ ಕರೆಕ್ಟಾಗಿ 8.5 ಇಂಚಿನ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ನಮಗೆ ಸಿಕ್ತು. ಸೊ ಇದು ಫೈನಲೈಸ್ ಮಾಡ್ಕೊಂಡ್ಬಿಟ್ಟಿವಿ. ಸೊ ಇಲ್ಲಿ ಅಪ್ಪರ್ ಚೆಸ್ಟ್ ಅಳತೆನೇ ಇಲ್ಲಾರ್ದಂಗೆ ಆರ್ಮೋಲ್ ಡೌನ್ ಮೇಲೆ ನೀವು ಇಳಿಸ್ತಾ ಇದ್ದೀರಲ್ಲ ಸರ್ ಅಂದ್ರೆ, ಎಸ್, ನಮಗೆ ಬೇಕಾಗಿರತಕ್ಕಂಥದ್ದು ಆರ್ಮೋಲ್ ರೌಂಡೇ ಬೇಕು. ಯಾಕೆ ಅಂತಂದ್ರೆ ಕರೆಕ್ಟಾಗಿ ಇಲ್ಲಿ ಕುತ್ಕೊಳ್ಬೇಕು. ಇದು ಏನಾಗುತ್ತೆ, ನಮಗೆ ಫ್ಲೋ ಆಗುತ್ತೆ. ಡೀಪ್ ಜಾಸ್ತಿ ಇರೋದ್ರಿಂದ ಇದು ಫ್ಲೋ ಆಗುತ್ತೆ. ಓಕೆನಾ? ಆಟೋಮೆಟಿಕ್ಲಿ ಫ್ಲೋ ಆಗುತ್ತೆ. ಸೊ ಹಾಗಾಗಿ ನಮಗೆ ಈ ರೌಂಡ್ ಆಧಾರದ ಮೇಲೆ ಇದನ್ನ ಡಿಕ್ಲೇರ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಒಂದು ವೇಳೆ ಇದರ ಆಧಾರದ ಮೇಲೆ ಡಿಕ್ಲೇರ್ ಮಾಡ್ಕೊಂಡಾಗ ನಿಮಗೆ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಸಿಗುತ್ತೆ ನಿಮಗೆ 9.5 ಇಂಚು. ನೋಡ್ಕೊಳ್ಳಿ, ಅದು ಕೂಡ ನೀವು ಅರ್ಥ ಮಾಡ್ಕೊಳ್ಳಿ. 9.5 ಇಂಚು ಇಲ್ಲಿಗೆ ಮಾರ್ಕ್ ಹಾಕೊಂಡಿವಿ, 5.5 ಇಂಚಿಗೆ ಸಿಗುತ್ತೆ. ಓಕೆನಾ? ಈಗ ನಾವೇನ್ ಮಾಡಿದ್ವಿ, ಇಲ್ಲಿಂದ ಕನ್ಸಿಡರ್ ಮಾಡ್ಕೊಂಡ್ರೆ ಈ ರೀತಿ ತಗೊಂಡ್ಬಿಟ್ರೆ 8.5 ಇಂಚು ಕನ್ಸಿಡರ್ ಇಲ್ಲಿಗೆ ಮಾಡ್ಕೊಂಡ್ಬಿಡ್ತೀವಿ. ಈಗ ಏನಾಯ್ತು, 8.5 ಕನ್ಸಿಡರ್ ಮಾಡ್ಕೊಂಡ್ರೆ ಇಲ್ಲಿ 4 ಇಂಚ್ ಆಯ್ತು. ಓಕೆನಾ? ಇಲ್ಲಿ 4 ಇಂಚಿನ ಗ್ಯಾಪ್ ಏನಿಲ್ಲಿ ಬರುತ್ತಲ್ಲ, ಈ 4 ಇಂಚಿನ ಗ್ಯಾಪ್ ಕಂಕುಳ ಭಾಗದಲ್ಲಿ ಬಂತು ಅಂತಂದ್ರೆ blouse ಏನಾಗುತ್ತೆ, ಸಿಕ್ಕಾಪಟ್ಟೆ ಟೈಟ್ ಆಗುತ್ತೆ. blouse ಮೇಲೆ ಏರೋದೇ ಇಲ್ಲ ಅವ್ರಿಗೆ. ಇರಬೇಕು, ಎಷ್ಟಿರಬೇಕು ಅಂದ್ರೆ 3.5 ಇಂಚು. 3.5 ಇಂಚು ನಾವು ಇಟ್ಕೊಂಡಾಗ ಅವ್ರಿಗೆ ಡಿಸ್ಟೆನ್ಸ್ ಅಂತಕ್ಕಂಥದ್ದು ರೌಂಡ್ ಶೇಪ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದನೇ ಸ್ಟಾರ್ಟ್ ಆಗ್ತಕ್ಕಂಥದ್ದು. 3.5ರಿಂದನೇ ಕರ್ವ್ ಶೇಪ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಇದು ಬರ್ತಾ ಬರ್ತಾ ಏನಾಗುತ್ತೆ, 2.5 ಇಂಚಿಗೆ ಕನ್ಸಿಡರ್ ಆಗುತ್ತೆ. ಇದರಲ್ಲಿ ತಗೊಂಡಾಗ ಏನಾಗುತ್ತೆ ಅಂತಂದ್ರೆ 4 ಇಂಚಿಗೆ ಕರ್ವ್ ಶೇಪ್ ಸ್ಟಾರ್ಟ್ ಆಗಿ 3 ಇಂಚ್ವರೆಗೂ ಟೈಟ್ ಬರುತ್ತೆ. ಈ ಕಂಕುಳ ಭಾಗದಲ್ಲಿ 3 ಇಂಚ್ವರೆಗೂ ಟೈಟ್ ಬಂತು ನಿಮಗೆ ಅಂತಂದ್ರೆ blouse ನಿಮಗೆ ಸ್ಲೀವಲ್ಲಿ ಏರೋದೇ ಇಲ್ಲ, ಅಷ್ಟು ಟೈಟ್ ಅನ್ನೋದು ಇದು ಕೊಡುತ್ತೆ. ಸೊ ಹಾಗಾಗಿ ನಮಗೆ ಆರ್ಮೋಲ್ ರೌಂಡೇ ಬಹಳ ಮುಖ್ಯ. ಓಕೆನಾ? ಆರ್ಮೋಲ್ ರೌಂಡ್ ಆಧಾರದ ಮೇಲೆ ನಾವು ಇದನ್ನ ಕಟಿಂಗ್ ಅನ್ನ ಮಾಡ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಆರ್ಮೋಲ್ ರೌಂಡು ಸಿಕ್ತು. ಪ್ಲಸ್ ಇಲ್ಲಿ ನಾವು ಆಟೋಮೆಟಿಕ್ಲಿ ಮೈನಸ್ ಫ್ಲೋ ಆಗುತ್ತೆ. ಕಂಪಲ್ಸರಿ ಇದು ಜಾಸ್ತಿ ಇತ್ತು ಅಂದ್ರೆ ಇದು ಆಟೋಮೆಟಿಕ್ ಬಟ್ಟೆ ಓಪನ್ ಆಗುತ್ತಲ್ವಾ. ಸೊ ಹಾಗಾಗಿ ನಾವು ಹಾಫ್ ಇಂಚನ್ನ ಕನ್ಸಿಡರ್ ಮಾಡ್ಕೊಳ್ತೀವಿ. ಓಕೆನಾ? ಇದಿಷ್ಟು ಬ್ಯಾಕ್ ಆಯಿತು.
ನಾವೇನು ಮಾಡಬೇಕು ಅಂದರೆ ಫಸ್ಟಿಗೆನೆ ನೀವು 1.5 ಇಂಚು ಇದನ್ನು ತೆಗೆದುಕೊಂಡ್ಬಿಡಿ, ಮಾರ್ಜಿನನ್ನು ತೆಗೆದುಕೊಳ್ಳಿ 1.5 ಇಂಚು. ಈ ಮಾರ್ಜಿನ್ ಎದಕ್ಕೆ ತೆಗೆದುಕೊಳ್ಬೇಕು ನೀವು ಅಂತ ಆಲ್ರೆಡಿ ಸಾಕಷ್ಟು ವಿಡಿಯೋಗಳು ತಿಳಿಸಿದ್ದೀನಿ, ಮತ್ತೊಮ್ಮೆ ತಿಳಿಸ್ತೀನಿ. ಈ ಮಾರ್ಜಿನ್ ಅಂತಕ್ಕಂಥದ್ದು ನಾವು ಕೊಡುವಂಥ ಲೂಸಿಂಗ್, ಬ್ಯಾಕಲ್ಲಿ ಏನು ಹೋಯ್ತಲ್ಲ ಆ ಲೂಸಿಂಗನ್ನೇ ನಾವು ಫ್ರಂಟಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀವಿ. ಇದು ಯಾವ ರೀತಿ ಅಂತ ನೋಡೋಣ, ಓಕೆನಾ. ಇದಾದ ನಂತರ ನಾವೇನು ಮಾಡಬೇಕು ಅಂದರೆ ಅಡಿಷ್ನಲ್ ಆಗಿ ಇಲ್ಲಿ 1 ಇಂಚು ಕೆಳಗಡೆ ಡೌನಿಂಗಲ್ಲೇ ಏನಿದೆ, ಓಕೆನಾ, ಕೆಳಗಡೆ ಡೌನಿಂಗಲ್ಲಿ 1 ಇಂಚನ್ನ ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ ಇದು ಏನಾಗುತ್ತೆ, ಪಟ್ಟಿಗೋಸ್ಕರ ಪಟ್ಟಿ ಪ್ಲಸ್ ಇದು ಎರಡು ಅಟ್ ಅ ಟೈಮ್ ನಮಗೆ ಕಟ್ಟಿಂಗ್ ಆಗುತ್ತೆ, ಫ್ರಂಟು ಪ್ಲಸ್ ಫ್ರಂಟ್ ಕ್ರಾಸ್ ಪಟ್ಟಿ. ಸೊ ಇವೆರಡೂ ಮಾರ್ಜಿನ್ ಬಹಳ ಇಂಪಾರ್ಟೆಂಟ್. ನೀವು ಯಾವುದೇ ಕಟಿಂಗ್ ಮಾಡಿ ಈ ರೀತಿ 10 ರೂಪಾಯಿ ಡ್ರಾಯಿಂಗ್ ಶೀಟಲ್ಲಿ ನೀವು ಮಾರ್ಜಿನ್ನ ಹಾಕ್ಕೊಂಡು ಮಾರ್ಕನ್ನು ಹಾಕ್ಕೊಂಡು ಕಟ್ಟಿಂಗನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ಒನ್ಸ್ ಅದು ಫೈನಲೈಸ್, ನೀವು ಮತ್ತೆ ನೆಕ್ಸ್ಟ್ ಅದಕ್ಕೋಸ್ಕರ ಮಾರ್ಕಿಂಗ್ ಹಾಕೋ ಅವಶ್ಯಕತೆ ಇಲ್ಲ, ಮತ್ತೆ ಅದನ್ನೇ ಇಟ್ಕೊಂಡ್ಬಿಟ್ಟು ನೀವು ಕಟ್ಟಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ಬಹುದು, ಓಕೆನಾ. ಇದನ್ನೇನು ಮಾಡಬೇಕು, ನಾವು ಇಲ್ಲಿಂದ ಕನ್ಸಿಡರ್ನ ತೆಗೆದುಕೊಳ್ಬೇಕು. ಏನೇನು ತೆಗೆದುಕೊಳ್ಬೇಕು ಇಲ್ಲಿಂದ ಕನ್ಸಿಡರ್ ನಾವು ಅಂತಂದರೆ, ಫಸ್ಟ್ ನಮಗೆ ಬರ್ತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಲೆಂತ್. ಲೆಂತಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಶೋಲ್ಡರ್ ಈ ರೀತಿ ಹಾಕೊಂಬಿಡಿ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಓಕೆನಾ. ಬೈ ಹ್ಯಾಂಡ್ ಆದರೂ ಹಾಕಿ, ಹಾಗೆ ಆದರೂ ಹಾಕಿ, ಒಟ್ಟು ಇದನ್ನು ಕಂಪ್ಲೀಟ್ ಮಾಡ್ಕೊಂಬಿಡಿ, ಓಕೆನಾ. ಇಲ್ಲಿಗೆ ಇದು ಕಂಪ್ಲೀಟ್ ಆಯಿತು. ಇದು ಶೋಲ್ಡರ್, ಓಕೆನಾ. ಇದು ಆರ್ಮೋಲ್ ರೌಂಡು. ಇದಿಷ್ಟು ಕನ್ಸಿಡರ್ ಆಯಿತು. ಇಲ್ಲಿಗೆ ಶೋಲ್ಡರ್ ಕರೆಕ್ಟ್ ಮ್ಯಾಚ್ ಆಗುತ್ತಪ್ಪ. ಸಾಕಷ್ಟು ಜನ ಕನ್ಫ್ಯೂಸ್ ಆಗ್ತಾ ಇರ್ತೀರಿ, ಫ್ರಂಟಲ್ಲಿ ಜಾಸ್ತಿ ಬರ್ತಾ ಇದೆ, ಶೋಲ್ಡರ್ ಮಿಸ್ ಮ್ಯಾಚ್ ಆಗುತ್ತೆ ಅಂತೇಳಿ. ಮಿಸ್ ಮ್ಯಾಚ್ ಆಗಲ್ಲ. ನೀವು ಇಲ್ಲಿ 1.5 ಇಂಚ್ ಮಾರ್ಜಿನ್ ಇಟ್ಕೊಂಡು ಈ ಪಾರ್ಟನ್ನು ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ರೆ ನಿಮಗೆ ಯಾವುದೇ ರೀತಿಯ ಮಿಸ್ ಮ್ಯಾಚ್ ಆಗೋದಿಲ್ಲ. ಇದೆಷ್ಟು ಬರುತ್ತೋ ಅಷ್ಟಕ್ಕೆ ಮಾರ್ಕನ್ನು ಹಾಕೊಳ್ತಕ್ಕಂಥದ್ದು. ಓಕೆ, ಇಲ್ಲಿ ಹಾಕೊಂಡ್ಬಿಟ್ಟಿವಿ. ಇಲ್ಲಿ ಏನಾಗುತ್ತೆ, ಇದು ಎಷ್ಟಿದೆ, 2.5 ಇಂಚ್ ಇದೆ. ಇದರ ಆಧಾರದ ಮೇಲೆ ಫ್ರಂಟ್ ಡೌನಿಂಗನ್ನು ಮಾಡ್ಕೊಳ್ಳೋಣ. ಇದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ ನಾವು ವೆರಿ ಸಿಂಪಲ್ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಮಗೆ ಅಡಿಷ್ನಲ್ ಆಗಿ ಹಾಫ್ ಇಂಚು ಟಕ್ಸ್ ಹಿಡಿಯೋದ್ರಿಂದ ನಮಗೆ ಇಲ್ಲಿ ಬೇಕಾಗತ್ತೆ, ಓಕೆ. ನಾವು ಒಳಗಡೆ ತೆಗೆದುಕೊಳ್ಬೇಕು, ಇದು ಕಾಮನ್. ಇದಾದ ನಂತರ ನಮಗೆ ಇದನ್ನು ಎಕ್ಸ್ಟೆನ್ಷನ್ ಮಾಡಿಕೊಂಡು ಕರೆಕ್ಟಾಗಿ ಪ್ರಾಪರ್ ಲೈನನ್ನು ಹಾಕೊಳ್ಳಿ. ಹಾಕೊಂಡ್ಬಿಟ್ಟು ಈ ಶೋಲ್ಡರ್ ಇಲ್ಲಿಗೆ ಕಟ್ ಆಗ್ತಕ್ಕಂಥದ್ದು. ಇಲ್ಲಿ 2.5 ಇಂಚ್ ಇದೆ ಅಲ್ವಾ, ಇವರು ಡೀಪ್ ಸಾಮಾನ್ಯವಾಗಿ 16 ಇಂಚು ಲೆಂತ್ ಇದೆ ಅಂತ ಕಾರಣ 7 ಇಂಚಿಗೆ ಡೀಪ್ ಇವ್ರಿಗೆ ಬೇಕಾಗತ್ತೆ. ಸೊ 7 ಇಂಚಿನ ಡೀಪು ಅಂತಂದರೆ ಇಲ್ಲಿಗೆ ನಾವೇನು ಮಾಡಬೇಕು, ಈ ರೀತಿ ಎಲ್ ಶೇಪ್ ಸ್ಕೇಲಿಂದ ಒಂದು ಲೈನನ್ನು ಹಾಕೋಬೇಕು. ಹಾಕೊಂಡು ಇಲ್ಲಿ 2.5 ಇಂಚ್ ಇದೆ ಅಲ್ವಾ, 2.5 ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. ಜಾಸ್ತಿ ಹಾಕೋಬೇಡಿ, ಓಪನ್ ಅಪ್ ಆಗುವಂಥ ಚಾನ್ಸಸ್ ಫ್ರಂಟಲ್ಲಿ ತುಂಬಾ ಇರುತ್ತೆ, ಓಕೆನಾ. ಅದಾದ ನಂತರ ನೀವು ಲೈಟಾಗಿ ಶೇಪನ್ನು ಕೊಡಿ. ಶೇಪ್ ಯಾವಾಗಲೂ ಈ ರೀತಿ ಬಳಸಬೇಡಿ ಫ್ರೆಂಚ್ ಕರ್ವ್ ಸ್ಕೇಲನ್ನು. ಈ ಕರ್ವ್ ಸ್ಕೇಲನ್ನು ಬಳಸುವ ರೀತಿ ಪರ್ಫೆಕ್ಟ್ ಅಂದರೆ ಇದು ಇದೇ ಆಂಗಲಲ್ಲೇ ಇರಬೇಕು. ಈ ರೀತಿ ಇದನ್ನು ಬಳಸಿದ್ರೆ ನಿಮಗೆ ಎಲ್ಲೂ ರಿಂಕಲ್ಸ್ ಬರೋದೇ ಇಲ್ಲ.
ಓಕೆನಾ? ಪೈಪಿಂಗ್ ಮಾಡಬೇಕಾದ್ರೆ ತೊಂದರೆ ಆಗೋದಿಲ್ಲ, ಮೇನ್ ಇಂಪಾರ್ಟೆಂಟ್ ಅದು. ಈಗ ನಮಗೆ ಅಪರ್ ಚೆಸ್ಟ್ ಎಷ್ಟಿದೆ? 9.5 ಇಂಚಿದೆ. ಸೊ ಅಪ್ಪರ್ ಚೆಸ್ಟ್ ನಮಗೆ 9.5 ಇಂಚೇ ಬೇಕು. ಎಷ್ಟಕ್ಕೆ ಬೇಕು? 9.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ನೋಡಿ, ಅಡಿಷ್ನಲ್ ಹಾಫ್ ಇಂಚು ನಮಗೆ ಒಳಗಡೆ ಬಂತು. ಫ್ರಂಟಲ್ಲಿ ಮಾತ್ರ ಅಷ್ಟು ಬೇಕೇ ಬೇಕು, ಫ್ರಂಟಲ್ಲಿ ನಮಗೆ ಅಷ್ಟು ಬೇಕೇ ಬೇಕು. ಬ್ಯಾಕಲ್ಲಿ ಫ್ಲೋ ಆಗಿ 9.5 ಇಂಚ್ ಬಂದೇ ಕುತ್ಕೊಳ್ಳುತ್ತೆ ಅದು, ಫ್ರಂಟಲ್ಲಿ ಫ್ಲೋ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ಎಷ್ಟಿದೆ ಅಷ್ಟಕ್ಕೆ ನಾವು ಇಟ್ಕೊಳ್ಬೇಕು. ಇದು ಒಂದು ಮಾರ್ಕು ನೆನ್ಪಿಟ್ಕೊಳ್ಳಿ. ಇದಾದ ನಂತರ ನಮಗೆ 2 ಇಂಚಿನ ಪಟ್ಟಿ ಬೇಕು. ಆಲ್ರೆಡಿ ಮಾರ್ಜಿನ್ ಬಿಟ್ಟಿದ್ದೀವಿ. ಸೊ 2 ಇಂಚಿಗೆ ಪಟ್ಟಿಗೆ 2 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಂಡು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಬಹಳ ಸಿಂಪಲ್ ವೇ ಇದೆ, ಅರ್ಥ ಮಾಡಿಕೊಂಡ್ರೆ ಬಹಳ ಫಾಸ್ಟ್ ಕಟ್ಟಿಂಗನ್ನು ನೀವು ಕಲಿಬಹುದು. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂತಂದರೆ ಇಲ್ಲಿ 3.5 ಇಂಚು. 3.5 ಇಂಚಿಗೆ ಯಾಕೆ 3.5 ಇಂಚು ಅಂತಂದರೆ ನಮಗೆ ಇಲ್ಲಿಂದ ಯಾವ ಪಾಯಿಂಟ್ ಬೇಕಾಗತ್ತೆ? ಅಫೆಕ್ಸ್ ಟು ಅಫೆಕ್ಸ್ ಪಾಯಿಂಟ್ ಬೇಕಾಗುತ್ತೆ. ಅಫೆಕ್ಸ್ ಟು ಅಫೆಕ್ಸ್ ಬಂದು ಇದು 38 ಇಂಚ್ ಅಪರ್ ಚೆಸ್ಟ್ ಇರೋದ್ರಿಂದ ಫುಲ್ ಬಸ್ಟ್ 40 ಇದೆ. ಸೊ ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟಕ್ಕೆ ಅಂತಂದರೆ 3.75 ಇಂಚು ಅಥವಾ 3.5 ಇಂಚು ಇಟ್ಕೊಂಡ್ರೆ ನಡೆದೋಗುತ್ತೆ. ಇಷ್ಟು ಪಾಯಿಂಟ್ ಮಾಡಿಕೊಂಡು ಇಲ್ಲಿ ನಿಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅಂತಂದರೆ ಶೋಲ್ಡರ್ ಸೆಂಟರ್ ಪಾಯಿಂಟ್ಗೆ ಇಟ್ಕೊಳ್ಳಿ. ಎಷ್ಟಿದೆ ಶೋಲ್ಡರ್ ಸೆಂಟರ್ ಪಾಯಿಂಟು? 1.5 ಇಂಚು. ಇಲ್ಲಿಂದ ಎಷ್ಟಕ್ಕೆ ಬರುತ್ತೆ ಅದನ್ನು ಕನ್ಸಿಡರ್ ಮಾಡ್ಕೊಂಬಿಡಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ 5.25 ಇಂಚಿಗೆ ಬರ್ತಾ ಇದೆ. 5.25 ಇಂಚು ಎಕ್ಸಾಕ್ಟ್ಲಿ ಅಲ್ಲಿಗೆ ಇಟ್ಕೊಳ್ಳಿ. ಅಫೆಕ್ಸ್ ಪಾಯಿಂಟ್ ಗೊತ್ತಾಗಲಿಲ್ಲ ಅಂತಂದರೆ ಶೋಲ್ಡರ್ ಸೆಂಟರ್ ಪಾಯಿಂಟ್ನ ಇಟ್ಕೊಳ್ಳಿ, ಕರೆಕ್ಟ್ ಮ್ಯಾಚ್ ಆಗುತ್ತೆ. ಇಲ್ಲಿಂದ 2.5 ಇಂಚು ಕರೆಕ್ಟ್ ಮಾರ್ಕ್ ಹಾಕೊಳ್ಳಿ, ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದು ಸೆಂಟರ್ ಡಾಟ್ ಪಾಯಿಂಟ್ ಆಯಿತು ಅಪರ್ ಚೆಸ್ಟ್ಗೆ. ಈಗ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಲೈನ್ ಡ್ರಾ ಮಾಡ್ಕೊಂಡಿವಿ. ಇಲ್ಲಿಂದ ನಮಗೇನು ಬೇಕು? ಫುಲ್ ಬಸ್ಟ್ನ ಮೆಜರ್ಮೆಂಟ್ ಬೇಕು. 40 ಇಂಚ್ ಇರೋದ್ರಿಂದ 10 ಇಂಚಿಗೆ ನಮಗೆ ಮೆಜರ್ಮೆಂಟ್ ಬೇಕು. ಇಲ್ಲಿಂದ ತೆಗೆದುಕೊಳ್ಬೇಕು ಅದು, ಯಾಕಂದ್ರೆ ಇಲ್ಲಿ ಅಷ್ಟೇ ಗ್ಯಾಪ್ ಅನ್ನೋದು ಬೇಕು. ಸೊ 10 ಇಂಚಿಗೆ ಮಾರ್ಕನ್ನು ಹಾಕಿದ್ದೀವಿ. ಓಕೆ, 10 ಇಂಚಿಗೆ ಮಾರ್ಕ್ ಹಾಕೊಂಡು ಈ ಪಾಯಿಂಟು ಈ ಪಾಯಿಂಟ್ ಇಟ್ಕೊಂಡು ಸ್ಕೇಲ್ನ ಇಟ್ಕೊಂಡು ನೀವು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಿಷ್ಟು ಡ್ರಾ ಮಾಡಿಕೊಂಡು ಆದಮೇಲೆ ನಿಮಗೆ ಇನ್ನೊಂದು blouse ಹಿಗ್ಗೋದ್ರಿಂದ ನಮಗೆ ಕಾಲಿಂಚಿನ ಮಾರ್ಜಿನ್, ಸ್ಟಿಚಿಂಗ್ ಮಾರ್ಜಿನ್ ಏನು ಬೇಕಾಗತ್ತಲ್ಲ ಅದನ್ನು ಕೊಟ್ಟರೆ blouse ಲೂಸ್ ಆಗುತ್ತೆ. ಸೊ ಹಾಗಾಗಿ ಸ್ಟಿಚಿಂಗ್ ಮಾರ್ಜಿನ್ ನಾವು ಕೊಡೋದಿಲ್ಲ. ಎಲ್ಲಿ ಇಲ್ಲಿ ಕೊಟ್ಟುಬಿಟ್ರೆ ಲೂಸ್ ಆಗುತ್ತೆ. ಸಾಕಷ್ಟು ಜನಕ್ಕೆ ಇದೇ ಸಮಸ್ಯೆನ ಫೇಸ್ ಮಾಡ್ತಾ ಇದ್ದೀರಿ. ಸೊ ಹಾಗಾಗಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಕೊಡಲಿಲ್ಲ ಅಂತಂದ್ರೆ ಏನಾಗುತ್ತೆ, blouse ವೇರ್ ಮಾಡಿದಾಗ ಟೈಟ್ ಆಗುತ್ತಲ್ಲ, ಆ ಕಾಲಿಂಚ್ ಅಂತಕ್ಕಂಥ ಸ್ಟಿಚಿಂಗ್ ಮಾರ್ಜಿನ್ ಅದರೊಳಗಡೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಮಾರ್ಜಿನ್ನ ಕೊಟ್ಟಿಲ್ಲ. ಇದಿಷ್ಟು ಇಲ್ಲಿಗೆ ಬಂತು. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಟೋಟಲ್ ಮೆಜರ್ಮೆಂಟ್ ಎಷ್ಟಿದೆ, ಇಲ್ಲಿಂದ 1.5 ಇಂಚು ಮೇಲ್ಗಡೆ ಎತ್ಕೊಳ್ಬೇಕು. ಮೇಲ್ಗಡೆ ಎತ್ಕೊಂಡು ಲೈಟಾಗಿ ಶೇಪನ್ನು ಕೊಡಬೇಕು.
ಓಕೆನಾ? ಈ ರೀತಿ ಶೇಪನ್ನು ನೀವು ಕೊಡ್ತಾ ಹೋದರೆ ನಿಮಗೆ ಪರ್ಫೆಕ್ಟಾಗಿ ಬಂದುಬಿಡತ್ತೆ. ಈಗ ನೆಕ್ಸ್ಟ್ ನಮಗೆ ವೆಸ್ಟ್ ಎಷ್ಟಿದೆ? 8.5 ಇಂಚ್ ಇದೆ. ಟೋಟಲ್ ಕನ್ಸಿಡರ್ನ ಮಾಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, ಎಷ್ಟು ಬರ್ತಾ ಇದೆ? 10.5 ಇಂಚ್ ಇದೆ. ಇಲ್ಲಿ 8.5 ಪ್ಲಸ್ 10.5 ಅಂದರೆ 2 ಇಂಚು. 2 ಇಂಚು ಅಂದರೆ 1 ಇಂಚು 1 ಇಂಚು ಡಾಟ್ಗೋಸ್ಕರ ತೆಗಿಬೇಕು. ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ಓಕೆನಾ? ಇಲ್ಲಿ ಬರ್ತಕ್ಕಂಥದ್ದು ಎಕ್ಸಾಕ್ಟ್ಲಿ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಬಂದ್ಬಿಡತ್ತೆ. ಈಗ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಓಕೆನಾ? ಇಷ್ಟೇ ಬೇಕು, ಇದು ಇಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಪಟ್ಟಿನೂ ರೆಡಿ ಆಯ್ತು. ಇದಿಷ್ಟು ಪಟ್ಟಿ ಕಟ್ ಮಾಡ್ಕೊಂಡ್ಬಿಟ್ರೆ ಇದಿಷ್ಟು ಪಟ್ಟಿ ಆಗುತ್ತೆ. ತೋರಿಸ್ತೀನಿ ನಿಮಗೆ. ಓಕೆನಾ? I hope video ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಓಕೆನಾ? ಇದಿಷ್ಟು ತೆಗೆದು ಈ ಎಕ್ಸ್ಟ್ರಾ ಮಾರ್ಜಿನ್ನ ನಾವು ತೆಗೆದು ಬಿಟ್ರೆ ಇಲ್ಲಿ ಜಾಯಿಂಟ್ ನಾವು ಹಿಡಿಯೋದ್ರಿಂದ ಕರೆಕ್ಟಾಗಿ ಇದು ಬಂದು ಇಲ್ಲಿ ಕುತ್ಕೊಳ್ಳುತ್ತೆ. ಓಕೆನಾ? ಇದು ಪಟ್ಟಿ ರೆಡಿ ಆಯಿತು. ಇವೆರಡೂ ಸೆಂಟ್ರಿಗೆ ಒಂದು ಡಾಟ್ ಹಿಡ್ಕೊಳ್ರಿ, ಇವೆರಡೂ ಸೆಂಟ್ರಿಗೆ ಒಂದು ಡಾಟ್ ಹಿಡ್ಕೊಳ್ರಿ, ಈ ಎರಡು ಸೆಂಟ್ರಿಗೆ ಈ ಲೈನಿಂದ ಪ್ಯಾರಲಲ್ ಆಗಿ ಒಂದು ಡಾಟನ್ನು ಹಿಡ್ಕೊಳ್ರಿ. Front complete. So ಯಾವುದೇ ರೀತಿಯ ಡೌಟ್ ಪಡುವಂಥ ಅವಶ್ಯಕತೆ ಇಲ್ಲ. ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ, 100% ನಿಮಗೆ ಆನ್ಸರ್ ಸಿಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರು.